ಇವತ್ತು ಈ ಸರ್ಕಾರ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ. ಜೊತೆಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಒಬ್ಬರ ಕಾಲು ಒಬ್ಬರ ಕೈಯಲ್ಲಿ, ಅಧಿಕಾರ ನನಗೆ, ಅಧಿಕಾರ ನನಗೆ, ಅಧಿಕಾರ ನನಗೆ, ಒಬ್ರಿಗೊಬ್ಬರು ಹೀಗೆ ಮಾಡಿಕೊಂಡು ಇವತ್ತು ಅಭಿವೃದ್ಧಿ ಶೂನ್ಯವಾಗಿರ್ ಇದೆ ಈ ರಾಜ್ಯ. ಆಸ್ಪತ್ರೆಗಳಲ್ಲಿ ಇವತ್ತು ನಾನು ಅನೇಕ ಇದರಲ್ಲಿ ನೋಡಿದೆ, ಆಸ್ಪತ್ರೆಗಳಲ್ಲಿ ಸಿಬ್ಬಂದಿಯೂ ಇಲ್ಲ, ವೈದ್ಯರೂ ಇಲ್ಲ, ವ್ಯವಸ್ಥೆಯೂ ಇಲ್ಲ. ಇವತ್ತು ನಮ್ಮ ಇದರಲ್ಲಿ ಬರ್ತಾ ಇರ್ತಕ್ಕಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ತಾನೇ ಹೇಳಿದ್ರು, ರೇಪ್ ಆಗಿದೆ ಎಲ್ಲೋ ಅಂತಂದ್ರೆ ಏನು ಬಿಜೆಪಿ ಕಾಲದಲ್ಲಿ ಆಗಿರ್ಲಿಲ್ವಾ ಅಂತ. ಅಂದ್ರೆ ಬಿಜೆಪಿ ಕಾಲದಲ್ಲಿ ಒಂದು ರೇಪ್ ಆಯ್ತು ಅಂತಂದ್ರೆ ನಿಮ್ಮ ಕಾಲದಲ್ಲೂ ಆಗಬೇಕು ಅಂತ ಇದೆಯಾ? ಅಂದ್ರೆ ನಿಮ್ ನಿಮಗೆ ಈ ರಾಜ್ಯದ ಮೇಲೂ ಹತೋಟಿ ಇಲ್ಲ, ಕಾನೂನು ಸುವ್ಯವಸ್ಥೆ ಹಾಳಾಗಿದೆ, ಅದರಿಂದ ಈ ರೀತಿಯ ಮಾತುಗಳನ್ನು ಹೇಳ್ತಿದ್ದೀರಿ. ನಿನ್ನೆ ತಾನೇ ಮಂಡ್ಯದಲ್ಲಿ ಹೋದ ವಾರ ಆಯ್ತು ಅಂದಿದ್ದಕ್ಕೆ ಈ ಮಾತು ಹೇಳಿದ್ರಿ. ಮಂಡ್ಯದಲ್ಲಿ ಗ್ಯಾಂಗ್ ರೇಪ್ ಆಗಿದೆ ನಿನ್ನೆ. ಏನು ಇದಕ್ಕೆ ಉತ್ತರ ಏನು ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮದು? ಈಗಲೂ ಬಿಜೆಪಿ ಕಾಲದಲ್ಲಿ ಆಗಿತ್ತು, ಅದಕ್ಕೆ ಇಲ್ಲೂ ಆಗಿದೆ ಅಂತ ಹೇಳ್ತೀರಾ? ಇದೇನು ನಿಮ್ಮ ಬಂಡತನ ಆರಿಕೆ ಉತ್ತರಗಳು? ಇವತ್ತು ನೋಡಿದ್ದೀನಿ, ದಾವಣಗೆರೆಯಲ್ಲಾಗಿದೆ. ಬಾಲ್ಯ ವಿವಾಹಗಳು ಕಂಟ್ರೋಲೇ ಇಲ್ಲ. ಏನ್ ಮಾಡ್ತಿದ್ದ ಡಿಪಾರ್ಟ್ಮೆಂಟ್ಗಳು? ಬಾಲ್ಯ ವಿವಾಹಗಳು ಈ ಎರಡು ಮೂರು ವರ್ಷದಲ್ಲಿ ಮೂವತ್ತ್ ಮೂರು ಸಾವಿರದ ಆರುನೂರ ಇಪ್ಪತ್ತೊಂದಾಗಿದೆ. ಕೇವಲ ಬೆಂಗಳೂರಿನಲ್ಲಿ ಮಾತ್ರ ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ಪ್ರಕರಣಗಳು ಇವತ್ತು ದಾಖಲಾಗಿದೆ. ಏನ್ ಮಾಡ್ತಿದೆ ಸರ್ಕಾರ? ಪ್ರಶ್ನೆ ಮಾಡ್ಬೇಕಲ್ಲ. ನೀವು ಎಷ್ಟು ಪ್ರಶ್ನೆ ಮಾಡಿದ್ರು ಬಿಜೆಪಿನವ್ರು ಬಟ್ಟೆ ಹರ್ಕೊಂಡ್ರು ನಾವೇನ್ ತಲೆ ಕೆಡಿಸ್ಕೊಳ್ಳಲ್ಲ ಅಂತಾರೆ. ಇದು ಅವರ ಉತ್ತರ. ಮತ್ತೆ ಯಾರು ಮತ್ತೆ ಯಾರು ಕೇಳಿದ್ರೆ ನೀವು ಕೆಲಸ ಮಾಡ್ತೀರಿ? ಈ ತರ ಬಂಡತನಕ್ಕೆ ಬಿದ್ದು ಬಿಡ್ತಾ ಸರ್ಕಾರ ಅಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಏನು ಬೆಲೆ ಇದೆ? ನಿಮ್ಮ ಸಂವಿಧಾನಕ್ಕೆ ಏನು ಬೆಲೆ ಕೊಡ್ತಾ ಇದ್ದೀರಿ ನೀವು? ಇಷ್ಟಾಯ್ತು. ಏನು ಮೊನ್ನೆ ಎಲ್ಲ ಕಡೆಯಲ್ಲೂ ಈ ಫೈನಾನ್ಸಿನ ವಿಷಯದಲ್ಲಿ ಎಲ್ಲ ಕಡೆನೂ ಮಾತು ಬಂತು, ನಮ್ಮ ಹೋರಾಟ ತೀವ್ರಗೊಂಡಿತು. ಆದ ತಕ್ಷಣ ಮೈಕ್ರೋ ಫೈನಾನ್ಸಿನ ವಿಚಾರದಲ್ಲಿ ಸುಗ್ರೀವಾಜ್ಞೆ ಹೊರಡಿಸ್ತೀವಿ ಅಂದ್ರಿ. ಇದುವರೆಗೂ ಸುಗ್ರೀವಾಜ್ಞೆ ಹೊರಡಿಸ್ಲಿಕ್ಕೆ ನಿಮ್ಮಿಂದ ಆಗಿಲ್ಲ. ಯಾಕೆ? ಯಾರ ಒತ್ತಡಕ್ಕೆ ನೀವು ಮಣಿದಿದ್ದೀರಿ? ಈ ಮೈ ಮೈಕ್ರೋ ಫೈನಾನ್ಸ್ ಗ್ರೂಪ್ಗಳು, ಕಂಪನಿಗಳು ಯಾರ್ಯಾರಿದ್ದಾರೆ, ಇವರೆಲ್ಲ ನಿಮ್ಮ ಪಾಕೆಟಲ್ಲೇ ಇದ್ದಾರೆ ಅಂತ ಆಯ್ತಲ್ಲ ಈಗ.
They are in your pocket, you are guarding them now. ಇದು ಆಯ್ತು. ಅದಾದ್ಮೇಲೆ ಇವತ್ತು ಕಿರುಕುಳ ತಪ್ಪಿಲ್ಲ. ಇವತ್ತಿನ ಪತ್ರಿಕೆ ತೆಗೆದ್ರೆ ನಿನ್ನೆನೂ ಕೂಡ ಒಬ್ಬ ಯುವಕ ಪ್ರಾಣ ಪ್ರಾಣ ತ್ಯಾಗ ಮಾಡಿದ್ದಾನೆ, ಸೂಸೈಡ್ ಮಾಡ್ಕೊಂಡಿದ್ದಾನೆ. ಗ್ಯಾರಂಟಿ ವಿಚಾರಗಳು ಏನು ದೊಡ್ಡ ದೊಡ್ಡ ಭಾಷಣಗಳು ಹೊಡೆದ್ರಿ. ಎಷ್ಟು ಜನ ಗ್ಯಾರಂಟಿಯಿಂದ ಇವತ್ತು ಅಭಿವೃದ್ಧಿ ಆಗ್ತಿಲ್ಲ ರಾಜ್ಯದಲ್ಲಿ ಅಂತೇಳಿ ಎಷ್ಟು ಜನ ಶಾಸಕರು, ಕಾಂಗ್ರೆಸ್ಸಿನ ಶಾಸಕರು ಹೇಳಿದ್ರು, ಬಾಲಕೃಷ್ಣ ಅವರು ಹೇಳಿದ್ರು, ಅವ್ರ್ಯಾರೋ ಇದರ ಕಾಗೆ ಅವರು ಹೇಳಿದ್ರು, ಅಭಿವೃದ್ಧಿ ಆಗ್ತಿಲ್ಲ, ನಾನು ಸೂಸೈಡ್ ಮಾಡ್ಕೊಳ್ತೀನಿ ಅಂದ್ರು. ದಯವಿಟ್ಟು ಅಂಥ ಕೆಲಸಗಳೆಲ್ಲ ಮಾಡಬಾರ್ದು. ಶಾಸಕರಾದವರು ಹೋರಾಟ ಮಾಡಬೇಕೇ ಹೊರತು ಸೂಸೈಡ್ ಎಲ್ಲ ಮಾಡ್ಕೊಳ್ಬಾರ್ದು. ಜನ ಆರಿಸಿರೋದು ಹೋರಾಟ ಮಾಡಲಿಕ್ಕೆ ಅವರಿಗೆ. ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, ಪುಕ್ಕಟೆ ಎಲ್ಲಾನು ನಾವು ಎಲ್ಲ ಪುಕ್ಕಟೆ ಕೊಡೋಕ್ಕಾಗಲ್ಲ, ನಾವು ಹೆಂಗೆ ನಡೆಸಬೇಕು ಅಂತ ಹೇಳಿದ್ರು. ಇದು ತುಂಬಾ ದಿವಸ ಗ್ಯಾರಂಟಿಗಳನ್ನು ಕೊಡ್ಲಿಕ್ಕಾಗಲ್ಲ ಅಂತ ಡಿ ಸಿ ಎಂ ಅವರೇ ಹೇಳಿದ್ರು ಅನೇಕ ಬಾರಿ. ಇವತ್ತು ಬಿ ಆರ್ ಪಾಟೀಲ್ ನಿನ್ನೆ ಹೇಳಿದ್ರು, ರಿಸೈನೇ ಮಾಡಿಬಿಟ್ರು ಅವರು. ಇದಕ್ಕೆ ಚೀಫ್ ಮಿನಿಸ್ಟರ್ ಅಡ್ವೈಸರ್ ಏನೋ ಇದ್ರು ಅವರು, ರಾಜಕೀಯ ಕಾರ್ಯ ಸಲಹೆಗಾರರು. ಅದಕ್ಕೆ ರಿಸೈನೇ ಮಾಡಿದ್ರು. ವಾಪಸ್ ತಗೊಳ್ಳೋ ಪ್ರಶ್ನೆನೇ ಇಲ್ಲ, ಇಂಥ ವ್ಯವಸ್ಥೆಯಿಂದ ನಾನು ದೂರ ಇರ್ತೀನಿ, ಬೇಕಾಗಿಲ್ಲ. ಅಂದರೆ ನಿಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂತಕ್ಕಂಥದ್ದು ಇದರಿಂದ ಗೊತ್ತಾಗ್ತದೆ. ಇದು ಸಂಪೂರ್ಣವಾಗಿ ಜನವಿರೋಧಿ ಸರ್ಕಾರ ಇದೆ. ಜನರಿಗೆ ಏನೋ ಬಹಳ ದೊಡ್ಡ ಸಹಕಾರ ಕೊಡ್ತಿದ್ದೀವಿ, ಸಹಾಯ ಮಾಡ್ತೀವಿ ಅಂತ ಹೇಳ್ಕೊಂಡು ಇವತ್ತು ಇಡೀ ರಾಜ್ಯವನ್ನ ನಾಶ ಮಾಡಿರ್ತಕ್ಕಂಥ ಒಂದು ಈ ಸರ್ಕಾರ, ಈ ಸರ್ಕಾರ ಅಧಿಕಾರದಲ್ಲಿ ಮುಂದುವರಿಯಲಿಕ್ಕೆ ಇವರು ಯೋಗ್ಯರಲ್ಲ ಅಂತಕ್ಕಂಥ ಮಾತನ್ನ ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.